ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸ್ತೀವಿ, ಇದೇ ಥರ ಗ್ಲೋ ಬರುತ್ತೆ ಅಲ್ಲ? ಯಾವ ರೀತಿ ಇದೆ ಶೈನಿಂಗ್ ನೋಡಿ, ಕಲರು ಬರುತ್ತೆ, ಗ್ಲೋ ಬರುತ್ತೆ. ಬಟ್ ಅದನ್ನು ಕೆಮಿಕಲ್ ಹಾಕಿ ಬ್ಲೀಚ್ ಮಾಡಿರ್ತಾರೆ ಅಲ್ವಾ? 15 days once, monthly once ಮಾಡಿ ಅಂತ ಪಾರ್ಲರ್ ಅವರೇ ಹೇಳ್ತಾರೆ. ಇವತ್ತು ನಾನು ತಂದಿರೋ ಈ ಬ್ಲೀಚ್ ಕ್ರೀಮ್ಗೆ ದಿನಾ ಮಾಡ್ಕೊಳ್ಬೋದು, No side effects, no chemicals, ಆರ್ಗ್ಯಾನಿಕ್ಕಾಗಿ ಒಂದು ಪ್ಯಾಕ್ ಮಾಡಿದ್ದೀನಿ. ಬರೀ ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಏನು ಅಂತೀರಾ? Welcome to Hema Nagaraj Vlogs. ನಾನು ಹೇಮಾ. ಶೈನಿಂಗ್ ಯಾವ ರೀತಿ ಇದೆ ಅದಕ್ಕೆ ನಾನು ಕ್ಲೋಸಪ್ ವೀಡಿಯೋಲಿ ಶೂಟ್ ಮಾಡ್ತಾಯಿದ್ದೀನಿ. ನೀವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸ್ಕೊಳ್ಳುವಾಗ ಏನು ಹೇಳ್ತಾರೆ ನಿಮ್ಗೆ ಹೇಳಿ? 15 ಡೇಸ್ ಒನ್ಸ್ ಮಾಡಿ, 1 ಮಂತ್ ಒನ್ಸ್ ಮಾಡಿ ಅಂತಾರೆ. ಬಟ್ ಇವತ್ತು ನಾನು ನಿಮಗೆ ತೋರಿಸ್ತಿರೋ ಇನ್ಸ್ಟೆಂಟ್ ಬ್ಲೀಚು ದಿನಾ ಮಾಡ್ಕೊಳ್ಬೋದು, ನೋ ಕೆಮಿಕಲ್. ನೋ ಕೆಮಿಕಲ್ ಆಗಿರೋದ್ರಿಂದ ದಿನಾ ಬ್ಲೀಚ್ ಮಾಡಿದ್ರೆ ನಿಮ್ಮ ಫೇಸು ಎಷ್ಟು ಗ್ಲೋ ಬರುತ್ತೆ ಅಂತ, ಇನ್ಸ್ಟೆಂಟ್ ಗ್ಲೋ ಆ್ಯಂಡ್ ಇನ್ಸ್ಟೆಂಟ್ ಏನಂತೀವಿ, ಬ್ರೈಟಾಗಿ ಕಾಣುತ್ತೆ ಮುಖ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನೊಂದು 1/4 ಚಮಚದಷ್ಟು ನೆಸ್ಕೆಫೆ ಅವರ ಕಾಫಿ ಪೌಡ್ರ್ ಹಾಕಿದ್ದೀನಿ. ಓಕೆ, ನಿಮ್ಮನೇಲಿ ಯಾವ್ದು ಬಳಸ್ತೀರೋ ಅದನ್ನು ಬಳಸ್ಕೊಳ್ಳಿ. ಇಲ್ಲಿ ನಾನು ಶ್ರೀಗಂಧ ತೊಗೊಂಡಿದ್ದೀನಿ, ಇದೊಂದು 1/4 ಚಮಚ ಹಾಕ್ಕೊಳ್ತೀನಿ. ಚಮಚ ಶ್ರೀಗಂಧ ಒಂದು 1/4 ಚಮಚ, ಮುಲ್ತಾನಿ ಮಿಟ್ಟಿ ಒಂದು 1/4 ಚಮಚ, ಕಸ್ತೂರಿ ಅರಿಶಿನ 1/4 ಚಮಚಕ್ಕಿಂತ ಕಮ್ಮಿ. ಇಲ್ಲಿ ಕಾಫಿ ಪೌಡ್ರು, ಮುಲ್ತಾನಿ ಮಿಟ್ಟಿ, ಶ್ರೀಗಂಧ, ಕಸ್ತೂರಿ ಅರಿಶಿನ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಮತ್ತೆ ಹೇಳ್ತಿದ್ದೀನಿ, ಕಾಫಿ ಪೌಡ್ರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಶ್ರೀಗಂಧದ ಪುಡಿ, ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ. ಓಕೆ, ಇಷ್ಟಕ್ಕೆ ನಾನು ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 1/4 ಚಮಚದಷ್ಟು ಸಿಹಿ ಮೊಸರು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಲಿಲ್ಲ ಅಂದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದೇ ಸಾಕು ನಮಗೆ. ಯಾಕಂದರೆ ಕೊಬ್ಬರಿ ಎಣ್ಣೆ ಇದೆ, ಮೊಸರು ಇದೆ. ಈ ಮಟ್ಟಕ್ಕಾದರೆ ಸಾಕು ನನಗೆ ಫೇಸ್ ಪ್ಯಾಕ್ ಥರ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗೋಣ. ಮುಖ ನೀಟಾಗಿ ವಾಶ್ ಮಾಡಿ ನಮ್ಮ ಅದ್ಭುತವಾದ ಪ್ಯಾಕ್ನ ಹಾಕೋಣ. ಪ್ಯಾಕಲ್ಲಿ ಕಡಲೆ ಹಿಟ್ಟಿದೆ, ಕಾಫಿ ಪೌಡ್ರ್ ಇದೆ, ಕಸ್ತೂರಿ ಅರಿಶಿನ ಇದೆ. ಪ್ರಮಾಣ ನೋಡ್ಕೊಂಡ್ರಿ ಅಲ್ಲ, ಸ್ವಲ್ಪ ತಿಕ್ಕಾಗೆ ಹಾಕ್ತಾಯಿದ್ದೀನಿ ಪ್ಯಾಕ್ ಇದು. ಯಾಕೆಂದರೆ ನಾವು ಇದಕ್ಕೆ ಆಯಿಲು ಏನು ಮಿಕ್ಸ್ ಮಾಡಿಲ್ಲ ಅಲ್ವಾ, ಅಂದರೆ ಕೊಕೊನೆಟ್ ಆಯಿಲ್ ಹಾಕಿದ್ದೀವಿ. ಸ್ವಲ್ಪ ತಿಕ್ಕಾಗೆ ಇರಲಿ ಪ್ಯಾಕ್ ಇದು. ಇದು ದಿನಾ ಮಾಡ್ಬೋದು. ಕೊಬ್ಬರಿ ಎಣ್ಣೆ, ಮೊಸರು ಎರಡು ಡಾಮಿನೇಟಿಂಗು.
ಇದು ಒಂದು ಪ್ಯಾಕಲ್ಲೇ ಫುಲ್ಲು ಸ್ಕಿನ್ನು ಡಲ್ಲಾಗೋಗಿದೆ, ಎನರ್ಜಿನೇ ಇಲ್ಲ. ಅಥವಾ ನಾವು ಇನ್ಸ್ಟಂಟ್ ಬ್ಲೀಚ್ ಮಾಡಬೇಕು ಅಂದರೆ ಇದನ್ನು ಮಾಡ್ಕೊಳ್ಳಿ ನೀವು. ಬೇಕಿದ್ರೆ ನೀವು ಹನಿ ಹಾಕ್ಬೋದು, ಜೇನುತುಪ್ಪ, ರೋಸ್ ವಾಟ್ರು. ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಆಪ್ಷನಲ್ಲು. ಕೊಬ್ಬರಿ ಎಣ್ಣೆ ಆರ್ ಹನಿ ಆರ್ ಇದು. ಇದು ಸುಮಾರು ಒಂದು 20 ನಿಮಿಷ ಡ್ರೈ ಆಗಬೇಕು. 20 ನಿಮಿಷದೊಳಗೆ ತೆಗೆದುಬಿಡ್ತೀನಿ. 15 ಮಿನಿಟ್ಸ್ ನಿಮ್ಗೆ ಡ್ರೈ ಆಯಿತು ಅಂದರೆ ತೆಗೆದುಬಿಡಿ. ಸೆಮಿ ಡ್ರೈ, ಇದೊಂದು ಸೆಮಿ ಡ್ರೈ ಆಗಿದ ತಕ್ಷಣ ಇದನ್ನು ವೈಪ್ ಔಟ್ ಮಾಡ್ತೀನಿ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಫುಲ್ ಪ್ಯಾಕ್ ತೆಗಿಯಲ್ಲ ನಾನು, ಹೆಂಗಿದೆ ನೋಡಿ. ಸೊ ಅಬ್ಸಲ್ಯೂಟ್ಲಿ ಇದು ನೀವು ದಿನಾ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಸ್ಕಿನ್ಗೆ ಒಳ್ಳೆ ಟೆಕ್ಸ್ಚರು, ಒಳ್ಳೆ ಕಲರ್ ಕೊಡುತ್ತೆ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಗ್ಲೋ ನೋಡಿದ್ರಿ ಅಲ್ಲ ಇಲ್ಲಿ. ಸೊ ಇದೇ ಗ್ಲೋಗೋಸ್ಕರ ನಾನು ಕೊಬ್ಬರಿ ಎಣ್ಣೆ ಅಂತ ಹೇಳಿದೆ ನಿಮಗೆ. ನನಗೆ ಯಾರೋ ಒಬ್ಬರು ಕಮೆಂಟ್ಸ್ ಹಾಕಿದರು, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕಪ್ಪಗಾಗ್ತಾರೆ ಅಂತ. ಸೊ ಡಿಪೆಂಡ್ಸ್ ಆನ್ ಕ್ವಾಂಟಿಟಿ, ನೀವು ಎಷ್ಟೊತ್ತು ಮುಖದ ಮೇಲೆ ಇಡ್ತೀರಾ ಅಂತ. ಎಲ್ಲನೂ ಅಷ್ಟೇ. ನಾ ಹೇಳ್ತೀನಿ, ದಿನಾ ಮಾಡ್ಕೊಳ್ಳಿ ಇದನ್ನು, ಓಕೆನಾ? ನಿಮ್ಮ ಸ್ಕಿನ್ ಗ್ಲೋ ಬೇಕು, ಕಲರ್ ಬೇಕು, ಶೈನಿಂಗ್ ಬೇಕು. ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ಹೆಂಗಿದೆ ಗ್ಲೋ ಅಂತ. ಇದು ಇನ್ಸ್ಟೆಂಟ್ ಗ್ಲೋ ನಿಮಗೆ. ಸೊ ಮುಖ ಎಲ್ಲೂ ಎಲ್ಲೋ ಆಗಲಿಲ್ಲ, ಓಕೆನಾ? ನೋಡಿ ಯಾವ ರೀತಿ ಇದೆ ಅಂತ. ಇದಕ್ಕೆ ಇಷ್ಟು ಶೈನಿಂಗ್ ಇದೆ. ನೀವು ದಿನ ಮಾಡ್ತಾ ಬಂದರೆ ಹೆಂಗಿರುತ್ತೆ? ನಾನು ಯೂಶ್ವಲಿ ಯಾವಾಗಾದ್ರೂ ತುಂಬ ಓವರ್ಲೋಡೆಡ್ ಕೆಲಸ ಆದಾಗ ಏನಾಗುತ್ತೆ ಗೊತ್ತಾ, ಮುಖ ಡಲ್ಲಾಗೋಗುತ್ತೆ. ಸೊ ಅದಕ್ಕೆ ನಾನು almost weekly once or twice ಇದನ್ನು ಮಾಡ್ಕೊಳ್ತೀನಿ. ಸೊ ಅದಕ್ಕೆ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಇನ್ಸ್ಟೆಂಟ್ ಗ್ಲೋ.
So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಓಕೆನಾ? Thank you for watching. Time ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನಲ್ಲಿ ನಿಮ್ಗೆ 1 ರೂಪಾಯಿಯೂ ಖರ್ಚಾಗಲ್ಲ. ಅದರಲ್ಲಿ ನಿಮ್ಮ ಒಂದೊಂದು ವ್ಯೂ ನಾನು ಕೊಡೋದು ನನಗೆ ಅದೊಂದು ಬೂಸ್ಟಿಂಗ್ ಥರ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸಿಂಪಲ್ ಆಗಿದೆ. ಎಲ್ಲ ಮನೇಲಿರೋ ಐಟಮ್, ನಿಮ್ಮ ಮನೇಲಿ ಕಾಫಿ ಪುಡಿ, ಬೇಸನು ಎಲ್ಲ ಇರುತ್ತೆ ಅಲ್ವಾ, ಫಟಾಫಟ್ ಅಂತ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಏನಿಲ್ಲ, ಒಂದು 10 to 15 minutes time ಇದ್ದರೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಬೋದು ನೀವು. ಆಮೇಲೆ ಫ್ರೆಶ್ಶಾಗಿ ಫೀಲ್ ಆಗುತ್ತೆ ಫೇಸ್. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. Thank you for watching.